Hi guys, welcome back to Vijaylaxmi Vlogs. So ಇವತ್ತಿನ ವ್ಲಾಗ್ನಲ್ಲಿ ನಾವು ಗಣಪತಿಗೆ ಸ್ವಲ್ಪ ಎಡಿ ಮಾಡಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಸ್ವೀಟ್ ಮಾಡ್ಕೊಳ್ಳೋಣ. ಸಕ್ಕರೆ ತೊಗೊಂಡಿದ್ದೀನಿ, ರವೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಮತ್ತು ನಾಲ್ಕು ಸ್ಪೂನಷ್ಟು ತುಪ್ಪ ಆ ಒಂದು ಪ್ಯಾನಿಗೆ ಹಾಕ್ಕೊಳ್ಳೋಣ. ಆಮೇಲೆ ಎಲ್ಲ ರವಾನು ಅದಕ್ಕೆ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಹುರ್ಕೊಳ್ಳಿ ನೀಟಾಗಿ, ಅಕಡಮ್ ಇಕಡಮ್ ಇಕಡಮ್ ಅಕಡಮ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ವ, ನೀಟಾಗಿ ರವೆ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗಬೇಕು. ಸೊ ಸೀದೋಗಿರೋ ಬದನೆಕಾಯಿ ಕಲರ್ ಮಾಡಬೇಡಿ, ಸ್ವಲ್ಪ ಲೈಟ್ ಬ್ರೌನ್ ಅಷ್ಟೇ ಸಾಕು. ಸೊ ನಮ್ಮ ಮಮ್ಮಿ ಡನ್ ಡನ್ ಅಂತ ಹಿಂಗೆ ಕೈ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಆಮೇಲೆ ಅದೇ ಬಾಳ್ಗೆಗೆ ಎಲ್ಲ ಸಕ್ಕರೆನೂ ಹಾಕ್ಕೊಂಬಿಡೋಣ. ಸಕ್ಕರೆ ಹಾಕ್ಕೊಂಡು ಕರ್ಗಿಸ್ಕೊಳ್ಳೋಣ. ಸಕ್ಕರೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ, ನೀಟಾಗಿ ಕಲಸ್ಕೊಳ್ಳಿ. ಇದನ್ನು ಸಕ್ಕರೆ ಜೊತೆ ಸಕ್ಕರೆ ಒಳಗಡೆ ನೀರು ಹಾಕಿ ನೀಟಾಗಿ ಕರಗಿಸ್ಕೊಳ್ಳಿ. ಸಕ್ಕರೆ ಅಂಟಂಟಾಗಿ ಎಳೆ ಎಳೆ ಬರಬೇಕು ಕೈಯೊಳಗಡೆ, ಆ ರೀತಿ ಮಾಡ್ಕೊಳ್ಳಿ, ನೀಟಾಗಿ ಮೆಲ್ಟ್ ಮಾಡ್ಕೊಳ್ಳಿ. ಈ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ಸ್ವೀಟ್ ತಿನ್ನಲ್ವಲ್ಲ ಅವರಂತೂ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನೋಡ್ತಾಯಿದ್ರೆ ನಾವು ಮತ್ತೆ ಡನ್ ಮಾಡ್ತಾಯಿದ್ದಾರೆ. ಸೊ ಈ ಕನ್ಸಿಸ್ಟೆನ್ಸಿಲಿ ನಾವು ಹಾಕೋಬೇಕಾಗುತ್ತೆ. ಸೊ ನೋಡ್ತಾ ಇರಲ್ಲ, ಈ ಸ್ವಲ್ಪ ರವೆ ಹಾಕ್ಕೊಳ್ಳೋಣ.
ಏಲಕ್ಕಿ ಶುಂಠಿ.
ಸೊ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಏಲಕ್ಕಿ ಶುಂಠಿ ಜಜ್ಜಿಟ್ಕೊಂಡಿರೋದನ್ನ ಹಾಕ್ಕೋತೀನಿ. ಸೊ ರವೆ ಒಳಗಡೆ ರವೆ ಮತ್ತು ಸಕ್ಕರೆ ಪಾಕ, ಏಲಕ್ಕಿ ಪೌಡ್ರು, ಶುಂಠಿ ಪೌಡ್ರು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ನೋಡಿ. ತೆಳ್ಳಗಿದೆ ಅಲ್ವಾ, ಸ್ವಲ್ಪ ಅಂದರೆ ಸ್ವಲ್ಪ ಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಒಂದು ಮುಟ್ಟಿಗೆ ಅಷ್ಟು ದ್ರಾಕ್ಷಿ ಹಾಕ್ಕೊಂಬಿಟ್ಟು ಸ್ವಲ್ಪ ಗಟ್ಟಿ ಆದಮೇಲೆ ಉಂಡೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಟ್ಬಿಟ್ಟು ನೋಡಿ, ಈ ರೀತಿ ಸ್ವಲ್ಪ ಉಂಡೆ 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 ಮಾಡ್ಕೊತಾ ಇದ್ದಾರೆ ನಮ್ಮಮ್ಮ. ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿ ನೀರು ಹಚ್ಚಿ ಮಾಡಬೇಡಿ, ಜಲ್ದಿ ಕೆಟ್ಟೋಗ್ಬಿಡುತ್ತೆ. ಸೊ ಇದೇ ರೀತಿ ವಿತೌಟ್ ನೀರು ಹಚ್ಲಾರ್ದೇ, ಏನು ಹಚ್ಲಾರ್ದೇ ಇಷ್ಟೇ ಮಾಡ್ಕೊತೋಗಿ ತುಂಬ ಸಕ್ಕತ್ತಾಗಿ ಬರುತ್ತೆ. ಸೊ ನೋಡ್ತಾ ಇದ್ದಿಲ್ಲ, ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ನೀವು ಗಣೇಶ ಚತುರ್ಥಿಗೆ ನಾಳೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮಾತ್ರ ಮರಿಬೇಡಿ. Till then tata, bye bye. ಸಿಗುವ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಈಗ.